ನನ್ನ ಮುದ್ದು ಮಕ್ಕಳಿಗೆ ಸ್ವತಂತ್ರ ದಿನಾಚರಣೆಯ ಶುಭಾಶಯಗಳು. ಈ ದಿನ ನಮ್ಮ ಭಾರತದ ಇತಿಹಾಸದ ಬಗ್ಗೆ ತಿಳಿದುಕೊಳ್ಳುವಂತಹ ಒಂದು ಸುಮಧುರವಾದಂತಹ ಸನ್ನಿವೇಶ ಆಗಿದೆ. ಏನು ನಮ್ಮ ರಾಷ್ಟ್ರೀಯ ಹಬ್ಬಗಳು ಮಾಡ್ತೀವೋ ಅವೆಲ್ಲ ನಮ್ಮ ಇತಿಹಾಸವನ್ನು ತಿಳಿದುಕೊಳ್ಳಿ ಮಕ್ಕಳು, ಇತಿಹಾಸದಲ್ಲಿ ಆಸಕ್ತರಾಗಲಿ ಅಂತ ಈ ರಾಷ್ಟ್ರೀಯ ಹಬ್ಬಗಳನ್ನು ನಾವು ಹಮ್ಮಿಕೊಳ್ತೇವೆ. ನಮ್ಮ ಭಾರತ ಇತಿಹಾಸದಲ್ಲೇ ಒಂದು ಸುಮಾರು ಸಿಂಧು ಬಯಲಿನ ನಾಗರಿಕತೆಯಿಂದ ಶುರುವಾಗುತ್ತೆ ನಮ್ಮ ಭಾರತ ಇತಿಹಾಸ. ಸುಮಾರು ಕ್ರಿಸ್ತಪೂರ್ವ ಎರಡು ಸಾವಿರದ ಐದುನೂರ ವರ್ಷಗಳ ಹಿಂದೆಯೇ ನಮ್ಮ ಭಾರತ ದೇಶದಲ್ಲಿ ಒಂದು ನಾಗರಿಕತೆ ಇತ್ತು. ಆ ನಾಗರಿಕತೆ ಯಾವ ರೀತಿ ಇತ್ತಂದ್ರೆ ಸುಸಜ್ಜಿತವಾದಂತಹ ಒಂದು ಭವ್ಯವಾದಂತಹ ಕಟ್ಟಡಗಳನ್ನು ಕಟ್ಟಿ ಸುಮಾರು ನಾಲ್ಕು ಸಾವಿರ ವರ್ಷಗಳ ವೇದಗಳ ಕಾಲದ ಹಿಂದೆಯೇ ಸುಮಾರು ನಾಲ್ಕು ಸಾವಿರ ವರ್ಷಗಳ ಹಿಂದೆಯೇ ಒಂದು ಸುಸಜ್ಜಿತವಾದ ನಾಗರಿಕತೆ ಇತ್ತು. ಅದನ್ನು ಸಾವಿರದ ಒಂಬೈನೂರ ಇಪ್ಪತ್ತರಲ್ಲಿ ಭಾರ ಬ್ರಿಟಿಷ್ ಅಧಿಕಾರಿಯು ಒಂದು ಉತ್ಖನನ ಮಾಡುವಂತಹ ಸಂದರ್ಭದಲ್ಲಿ ದಕ್ಷಿಣ ಏಷ್ಯಾದ ಒಂದು ಪಶ್ಚಿಮ ಭಾಗದಲ್ಲಿ ಇಂಥ ಸುಸಜ್ಜಿತವಾದಂತಹ ಒಂದು ನಾಗರಿಕತೆಯನ್ನು ಕೊಟ್ಟರು. ಇಡೀ ವಿಶ್ವವೇ ದಿಗ್ಭ್ರಮೆಯಾಗೋಯ್ತು. ಅಂತಹ ನಾಗರಿಕತೆ ನಮ್ಮ ಭವ್ಯ ಭಾರತದ ನೆಲೆಯಲ್ಲಿ ಇತ್ತೆಂದು. ಅದು ಯಾವ ರೀತಿ ಇತ್ತಂದ್ರೆ ಈಜುಕೊಳ ಇತ್ತು, ಒಳಚರಂಡಿ ವ್ಯವಸ್ಥೆ ಇತ್ತು, ಶಸ್ತ್ರಾಸ್ತ್ರಗಳ ವಿದ್ಯಾಭ್ಯಾಸ ನಾಲ್ಕು ಸಾವಿರ ವರ್ಷಗಳ ಹಿಂದೆಯೇ ನಮ್ಮ ಭಾರತ ದೇಶದ ಮಣ್ಣಿನಲ್ಲಿ ಇತ್ತೆಂದು ಆ ಸಿಂಧು ಬಯಲಿನ ನಾಗರಿಕತೆಯಲ್ಲಿ ತಿಳಿದು ಬರುತ್ತದೆ. ಇದಾದ ಮೇಲೆ ಬಂದಂತಹ ವೇದಗಳ ಕಾಲದ ನಾಗರಿಕತೆ ಏನಿತ್ತೋ ಅದು ನಮ್ಮ ನಮಗೆ ಜನಪದಗಳು, ಮಹಾಜನಪದಗಳು ಎಂದು ವಿಂಗಡಣೆ ಮಾಡಿದರು ವೇದಗಳ ಕಾಲದ ನಾಗರಿಕತೆಯಲ್ಲಿ. ಜನಪದಗಳೆಂದರೆ ಸಾಮಾನ್ಯ ಸಮುದಾಯಗಳಂತಹ ಚಿಕ್ಕ ಚಿಕ್ಕ ಸಮುದಾಯಗಳನ್ನು ಹೊಂದಿದಂತಹ ಇದಕ್ಕೆ ಜನಪದಗಳೆಂದು ಕರೆದರು ವೇದಗಳ ಕಾಲದಲ್ಲಿ. ಅದನ್ನು ಆಕ್ರಮಣ ಮಾಡಿಕೊಂಡಂತಹಗಳನ್ನ ಮಹಾಜನಪದಗಳೆಂದು ಕರೆದರು. ಆ ಮಹಾಜನಪದಗಳು ಸುಮಾರು ಹದಿನಾರು ಮಹಾಜನಪದಗಳಾಗಿ ನಮ್ಮ ಭಾರತ ದೇಶದ ಇತಿಹಾಸವನ್ನು ಆಳಿದಂತಹ ಜನಪದಗಳಾದವು. ಆವಾಗಲೇ ಉಗಮವಾಗಿದ್ದು ಜೈನ ಧರ್ಮ ಮತ್ತೆ ಬೌದ್ಧ ಧರ್ಮ. ನಮ್ಮ ಭಾರತದಲ್ಲಿ ಜೈನ ಧರ್ಮ ಮತ್ತು ಬೌದ್ಧ ಧರ್ಮ ಅಮೋಘವಾದಂತಹ ಪ್ರತಿಭೆಯನ್ನು ಬೀರಿತು. ಆಗ ಹದಿನಾರು ಮಹಾಜನಪದಗಳಲ್ಲಿ ಇದ್ದಂತಹ ಮಗಧ ಸಾಮ್ರಾಜ್ಯ ಏನಿತ್ತು, ಫಸ್ಟ್ ಮೊದಲ ಬಾರಿಗೆ ಮಗಧ ಸಾಮ್ರಾಜ್ಯ ನಮ್ಮ ಭಾರತ ದೇಶದ ಸಾಮ್ರಾಜ್ಯಗಳಲ್ಲಿ ಅತ್ಯಂತ ಯಶಸ್ವಿಯಾದಂತಹ ಸಾಮ್ರಾಜ್ಯ. ಇದನ್ನು ಕಟ್ಟಿದವರು ಅನೇಕ ರಾಜರುಗಳಾದರೂ ಆ ಸಾಮ್ರಾಜ್ಯದ ಆ ಸಾಮ್ರಾಜ್ಯದಲ್ಲಿದ್ದಂಥ ಬಿಂಬುಸಾರ ಈ ಸಾಮ್ರಾಜ್ಯವನ್ನು ಸುಮಾರು ಎರಡು ಸಾವಿರ ಹಳ್ಳಿಗಳನ್ನು ಹೊಂದಿದಂತಹ ಸಾಮ್ರಾಜ್ಯವನ್ನು ಆಡಳಿತ ಮಾಡಿದಂಥವರು ಬಿಂಬುಸಾರ ಆಗಿದ್ದ. ಅವನ ಮಗ ಅಜಾತಶತ್ರು ಅವನನ್ನು ಸೆರೆಮನೆಯಲ್ಲಿಟ್ಟು ಅವನನ್ನು ಸಾಯಿಸಿ ಅಧಿಕಾರವನ್ನು ತಗೊಂಡ. ಆಗ ಅವನು ಕೊನೆ ಕ್ಷಣಗಳಲ್ಲಿ ಪಶ್ಚಾತ್ತಾಪ ಪಟ್ಟ, ನನ್ನ ತಂದೆಯನ್ನು ಸಾಯಿಸಿ ನಾನು ಅಧಿಕಾರ ತಗೊಂಡಲ್ಲ ಅಂತ ಕೊನೆ ಕ್ಷಣದಲ್ಲಿ ಪಶ್ಚಾತ್ತಾಪಟ್ಟು ಬೌದ್ಧ ಧರ್ಮವನ್ನು ಸ್ವೀಕಾರ ಮಾಡಿದ. ನಂತರ ಬಂದ ಅಧಿಕಾರಿಗಳು ಅಷ್ಟು ದಕ್ಷ ಅಧಿಕಾರಿಗಳಾಗಿರಲಿಲ್ಲ. ಹಾಗಾಗಿ ನಂದ ಸಾಮ್ರಾಜ್ಯ ಶುರುವಾಯಿತು. ಆ ಮಗಧ ಸಾಮ್ರಾಜ್ಯವನ್ನು ಅಂತ್ಯಗೊಳಿಸಿದ ಮೇಲೆ ನೆಕ್ಸ್ಟ್ ಬಂದಿದ್ದೇ ಮಗಧ ಸಾಮ್ರಾಜ್ಯ. ಮಗಧ ಸಾಮ್ರಾಜ್ಯವನ್ನು ಸ್ಥಾಪಿಸಿದವರು ನಂದ ಪದ್ಮನಂದವರು. ಮಹಾ ಪದ್ಮನಂದ ನಂದರು ಈ ಸಾಮ್ರಾಜ್ಯವನ್ನು ಆಳಿದರು. ಆಗಲೇ ಶುರುವಾಯಿತು ನಮ್ಮ ದೇಶದಲ್ಲಿ ವಾಸ್ತುಶಿಲ್ಪಕ್ಕೆ, ಸಾಹಿತ್ಯಕ್ಕೆ ಹೆಚ್ಚಿನ ಪ್ರಾಮುಖ್ಯತೆಯನ್ನು ಕೊಟ್ಟರು ಮಹಾನಂದರು. ಈಗ ನಾವು ಟ್ಯಾಕ್ಸ್ ಏನಂತ ಇದೆಯೋ ನಂದ ಸಾಮ್ರಾಜ್ಯದಲ್ಲಿ ಅತಿ ಹೆಚ್ಚು ಟ್ಯಾಕ್ಸ್ ಕಲೆಕ್ಷನ್ ಮಾಡಿ ಸಾಮ್ರಾಜ್ಯಗಳನ್ನು ವಿಸ್ತಾರ ಮಾಡಿದಂತಹ ಹೆಗ್ಗಳಿಕೆ ಮಹಾನಂದ ಸ ಇವರಿಗೆ ಸಲ್ಲುತ್ತದೆ. ಹಾಗಾಗಿ ನಂದ ಸಾಮ್ರಾಜ್ಯವು ಅತಿ ಹೆಚ್ಚು ಐವತ್ತು ವರ್ಷಗಳ ಕಾಲ ಆಳ್ವಿಕೆ ಮಾಡಿದರು. ಅವರು ಏನು ಬಡ ಜನರ ಮೇಲೆ ಯಥೇಚ್ಛವಾದ ಟ್ಯಾಕ್ಸ್ ಹಾಕಿದ್ರು, ಅದಕ್ಕೆ ಜನಸಾಮಾನ್ಯರು ನೊಂದು ಮೌರ್ಯ ಸಾಮ್ರಾಜ್ಯಕ್ಕೆ ಅತಿ ಸಹಾಯ ಮಾಡಿ ಚಂದ್ರಗುಪ್ತ ಮೌರ್ಯನು ಮೌರ್ಯ ಸಾಮ್ರಾಜ್ಯವನ್ನು ಸ್ಥಾಪಿಸಿದ. ಮೌರ್ಯ ಸಾಮ್ರಾಜ್ಯವನ್ನು ಸ್ಥಾಪಿಸಿದ. ಅವರ ಮಗ ಬಿಂದುಸಾರ, ಅವರ ಮಗ ಅಶೋಕ ಭಾರತದ ಇತಿಹಾಸವನ್ನು ಬೇರೆ ಅನ್ಯ ದೇಶಗಳವರೆಗೂ ವ್ಯಾಪಿಸಿದ್ದ ಕೀರ್ತಿ ಅಶೋಕ ಮಹಾರಾಜರಿಗೆ ಸಲ್ಲುತ್ತದೆ. ಅವರು ಕಳಿಂಗ ಯುದ್ಧದ ನಂತರ ಅವರು ತನ್ನ ಆ, ಏನು ಆ ಯುದ್ಧದಲ್ಲಿ ಆಯ್ತಂತ ರಕ್ತಪಾತ ಅವೆಲ್ಲ ಆಗಿದ್ದನ್ನು ಕಂಡು ಅವರು ಬೌದ್ಧ ಧರ್ಮವನ್ನು ಸ್ವೀಕಾರ ಮಾಡ್ತಾರೆ. ಆ ಬೌದ್ಧ ಧರ್ಮ ಸ್ವೀಕಾರ ಆದ ನಂತರ ಮತ್ತೆ ಬಂದ ರಾಜರು ಅಷ್ಟು ದಕ್ಷ ಆಡಳಿತಗಾರರಾಗಿರಲಿಲ್ಲ. ಹಾಗಾಗಿ ಗುಪ್ತರ ಸಾಮ್ರಾಜ್ಯ ಉಗಮವಾಯಿತು. ನಮ್ಮ ಭಾರತ ದೇಶದಲ್ಲಿ ಒಂದಾದ ಮೇಲೆ ಒಂದು ಸಾಮ್ರಾಜ್ಯಗಳ ಉಗಮವಾಗಿ ಗುಪ್ತರ ಸಾಮ್ರಾಜ್ಯ, ಇದನ್ನು ಸುವರ್ಣಯುಗ ಸಾಮ್ರಾಜ್ಯ ಎಂದು ಕರೀತಾರೆ ನಮ್ಮ ಇತಿಹಾಸ. ಯಾಕೆಂದ್ರೆ ಅವರು ಅಷ್ಟು ಆಡಳಿತ, ಇಡೀ ಅಕ್ಕಪಕ್ಕದ ದೇಶಗಳು ಒಂದೇ ಸಾಮ್ರಾಜ್ಯ ಮಾಡಬೇಕು, ನಮ್ಮ ಇಡೀ ಭಾರತ ದೇಶವನ್ನು ಒಗ್ಗೂಡಿಸಬೇಕೆಂದು ಹೋರಾಡಿದವರು ಸಮುದ್ರಗುಪ್ತ ರಾಜರಿಗೆ ಸಲ್ಲುತ್ತದೆ. ಅವರು ಐವತ್ತು ವರ್ಷಗಳ ಆಳ್ವಿಕೆ ಮಾಡಿ ಶಿಲ್ಪಕಲೆಗೆ, ವಾಸ್ತುಶಿಲ್ಪಕ್ಕೆ, ಸಾಹಿತ್ಯಕ್ಕೆ ಹೆಚ್ಚಿನ ಪ್ರೋತ್ಸಾಹವನ್ನು ನೀಡಿದರು. ಅದಾದ ನಂತರ ಬಂದ ದಿನಗಳಲ್ಲಿ ನಮ್ಮ ಕನ್ನಡದ ಹೆಮ್ಮೆಯ ಪುತ್ರರಾದ ಕದಂಬ ರಾಜರು ಮಧ್ಯಪ್ರದೇಶ, ಆಂಧ್ರ, ಕರ್ನಾಟಕ ಇವುಗಳನ್ನು ಆಳಿದಂತಹ ನಮ್ಮ ಕನ್ನಡಿಗರಿಗೆ ಸೇರುತ್ತೆ. ಅದಾಗಿ ಉತ್ತರ ಭಾಗ ಉತ್ತರ ಭಾಗದಲ್ಲಿ ವರ್ಧನ ವಂಶದವರು ಆಳ್ವಿಕೆಯನ್ನು ಮಾಡ್ತಾರೆ. ದಕ್ಷಿಣ ಭಾಗದಲ್ಲಿ ಇಮ್ಮಡಿ ಪುಲಿಕೇಶಿ ಆಳ್ವಿಕೆ ಮಾಡ್ತಾರೆ. ಇಡೀ ಭಾರತ ದೇಶವನ್ನೇ ನಮ್ಮ ಕನ್ನಡ ಜನರು ಆಳ್ವಿಕೆ ಮಾಡಿದರು. ಆಗಿನ ಕಾಲದ ಕ್ರಿಸ್ತಪೂರ್ವ ಮುನ್ನೂರ ಇಪ್ಪತ್ತೈದರಿಂದ ಮುನ್ನೂರ ಐವತ್ ಐನೂರ ಐವತ್ನಾಲ್ಕರವರೆಗೂ ನಮ್ಮ ಕನ್ನಡದವರು ಇಡೀ ಭಾರತ ದೇಶವನ್ನು ಆಳ್ವಿಕೆ ಮಾಡಿದಂತಹ ವೀರ ಪುರುಷರಾಗಿದ್ದಾರೆ. ಅದಕ್ಕೆ ಹೇಳ್ತಾರೆ, ಹರ್ಷವರ್ಧನನು ಉತ್ತರ ಉತ್ತರಾದೇಶ್ವರ ಅಂತ, ಪಶ್ಚಿಮದ ದಕ್ಷಿಣದಲ್ಲಿದ್ದಂತಹ ಇಮ್ಮಡಿ ಪುಲಕೇಶಿಯನ್ನು ದಕ್ಷಿಣಾದೇಶ್ವರ ಅಂತ ಇಡೀ ಇತಿಹಾಸದ ನಮ್ಮ ಕನ್ನಡ ನಾಯಕರನ್ನು ಇಡೀ ಇತಿಹಾಸದಲ್ಲೇ ನಾವು ನೋಡಬೇಕು. ಮತ್ತೆ ಮತ್ತೆ ಬಂದಿದ್ದು ಮಧ್ಯಯುಗ. ಮಧ್ಯಯುಗದಲ್ಲೂ ನಮ್ಮ ಕನ್ನಡಿಗರು ಅತಿ ಹೆಚ್ಚು ಸಾಹಸಪಟ್ಟು ವಿಜಯನಗರ ಸಾಮ್ರಾಜ್ಯ ಎಂಥ ಶ್ರೀಮಂತ ಸಾಮ್ರಾಜ್ಯವನ್ನು ಕಟ್ಟಿದರು. ಇದನ್ನು ಸಾವಿರದ ಮುನ್ನೂರ ಮೂವತ್ತಾರರಲ್ಲಿ ವಿಜಯನಗರ ಸಾಮ್ರಾಜ್ಯವನ್ನು ಕೃಷ್ಣ ಮತ್ತು ತುಂಗಭದ್ರಾ ನದಿಯ ಮಧ್ಯದಲ್ಲಿ ಹರಿಹರ ಮತ್ತು ಬುಕ್ಕ ಎಂಬುವರು ಈ ಸಾಮ್ರಾಜ್ಯವನ್ನು ಸ್ಥಾಪಿಸಿದರು. ಇದಕ್ಕೆ ಕೃಷ್ಣರಾಜ ಒಡೆಯರ ಅರಸರಾಗಿದ್ದರು. ಅವರ ರಾಜ್ಯದ ಆಡಳಿತ ಎಷ್ಟು ಶ್ರೀಮಂತವಾಗಿತ್ತೆಂದರೆ ಮುತ್ತು ರತ್ನ ವಜ್ರಗಳನ್ನು ನಡು ರಾ ದಾರಿಯಲ್ಲಿ ಹಾಕೊಂಡು ಮಾರುವಂತಹ ಶ್ರೀಮಂತ ರಾಜ ವಿಜಯನಗರ ಸಾಮ್ರಾಜ್ಯವಾಯಿತು. ಅದಕ್ಕೆ ಸೊ ಎಷ್ಟುವರೆಗೂ ಹಬ್ಬಿಸಿದರೆ ಕರ್ನಾಟಕದಿಂದ ಒಡಿಶಾದವರೆಗೂ ಹಬ್ಬಿಸಿದಂಥ ಕೀರ್ತಿ ನಮ್ಮ ಕೃಷ್ಣದೇವರಾಯರಿಗೆ ಸಲ್ಲುತ್ತದೆ. ಹಾಗಾಗಿ ಸಾವಿರದ ಅವರು ವಿನಾಕಾರಣ ಸಾವಿರದ ಐನೂರ ಇಪ್ಪತ್ತೊಂಬತ್ತರಲ್ಲಿ ಮರಣದ ನಂತರ ಶ್ರೀ ರಾಮರಾಯ ದೇವರು ಆಸ್ತ ರಾಜರ ಆದರು. ಅವರ ಏನು ಮುಸ್ಲಿಂ ದಾಳಿಕೋರರು ಅವರನ್ನ ತಾಳಿಕೋಟೆ ಕದನದಲ್ಲಿ ಸೋಲಿಸಿ ಮೊಘಲ್ ಸಾಮ್ರಾಜ್ಯವನ್ನು ಸ್ಥಾಪಿಸಿರು. ಇದಾದ ಬಳಿಕ ನಂದರ ಸಾಮ್ರಾಜ್ಯದಲ್ಲಿ ಇದ್ದಂತಹ ಮಹಾಪದ್ಮನಂದನು ಏನು ವಿದೇಶಿ ವ್ಯಾಪಾರಕ್ಕೆ ಆದ್ಯತೆ ಕೊಟ್ಟಿದ್ದರು. ಆವಾಗಲೇ ಬಂದಿದ್ದು ಕ್ರಿಸ್ತ ಪೂರ್ವ ಮುನ್ನೂರ ಇಪ್ಪತ್ತೈದರಲ್ಲಿಯೇ ಅಲೆಕ್ಸಾಂಡರ್ ಆರ್ಭಟ ಇಡೀ ವಿಶ್ವದಲ್ಲಿಯೇ ಸೃಷ್ಟಿಯಾಯಿತು. ಅವನು ಭಾರತಕ್ಕೂ ದಂಡೆತ್ತಿ ಬಂದ. ಯಾವುದಕ್ಕೆ ಬಂದ? ನಮ್ಮ ದೇಶದಲ್ಲಿದ್ದಂತಹ ಮಣ್ಣಿಗೂ ಅತ್ಯಂತ ಮೌಲ್ಯವಾದಂತಹ ಕೊಡುಗೆಗಳಿತ್ತು. ನಮ್ಮ ದೇಶದ ಮಣ್ಣು, ಹತ್ತಿ, ಉಣ್ಣೆ, ಬಟ್ಟೆ ಮತ್ತು ಆಹಾರ ಪದಾರ್ಥಗಳೇ ಅತಿ ಹೆಚ್ಚು ಶ್ರೇಷ್ಠವಾದಂತಹ ಔಷಧಿ ಗುಣಗಳನ್ನು ಹೊಂದಿದ್ದಂತಹ ನಮ್ಮ ಭವ್ಯ ಭಾರತಕ್ಕೆ ಮೊಟ್ಟ ಮೊದಲ ಬಾರಿಗೆ ಬಂದಿದ್ದು ಗ್ರೀಕ್ ದೇಶದ ಅಲೆಕ್ಸಾಂಡರ್ ಆಗಿದ್ದ. ಅವನು ಬಂದು ಸುಮಾರು ನೂರು ವರ್ಷಗಳ ಕಾಲ ವ್ಯಾಪಾರವನ್ನು ಮಾಡಿದ. ಹಾಗೆ ಹೀಗೆ ಸಾಮ್ರಾಜ್ಯಗಳನ್ನು ವಿಂಗಡಣೆ ಆಗ್ತಾ ಇತ್ತು. ಮೌರ್ಯ ಸಾಮ್ರಾಜ್ಯ ಸ್ಥಾಪನೆ ಆದವಾಗ ಚಾಣಕ್ಯ ಮತ್ತು ಚಂದ್ರಗುಪ್ತ ಮೌರ್ಯರ ಕಾಂಬಿನೇಷನ್ ತುಂಬಾನೇ ಚೆನ್ನಾಗಿತ್ತು. ಹಾಗಾಗಿ ಮೌರ್ಯ ಸಾಮ್ರಾಜ್ಯ ಸುಮಾರು ನೂರು ವರ್ಷಗಳ ಕಾಲ ಆಡಳಿತವನ್ನು ಮಾಡಿತ್ತು. ಇನ್ನು ಮೊಘಲ್ ಸಾಮ್ರಾಜ್ಯ, ಮೌರ್ಯ ಸಾಮ್ರಾಜ್ಯ ಆದ ಮೇಲೆ ಬಂದಿದ್ದೆ ಮೊಘಲ್ ಸಾಮ್ರಾಜ್ಯ. ಆವಾಗಲೇ ನೋಡ್ರಿ, ಬ್ರಿಟಿಷರು ನಮ್ಮ ದೇಶದ ಮೇಲೆ ಕಣ್ಣಿಕ್ಕಿದ್ದು. ಏನು ಲಂಡನ್ನಿನಲ್ಲಿ ಆದಂತಹ ಒಂದು ಈಸ್ಟ್ ಇಂಡಿಯಾ ಕಂಪನಿ ಸಣ್ಣ ಸಣ್ಣ ವ್ಯಾಪಾರಗಳನ್ನು ಮಾಡಿಕೊಂಡಿತ್ತು. ಸಾವಿರದ ಆರ್ನೂರರಲ್ಲಿ ಅದಕ್ಕೆ ಏಷ್ಯಾದಾದ್ಯಂತಹ ವ್ಯಾಪಾರ ಮಾಡೋದಕ್ಕೆ ಪರ್ಮಿಷನ್ ಕೊಟ್ಟಿದ್ದೆ ತಡ ಆಯಿತು. ನಮ್ಮ ಭಾರತ ದೇಶಕ್ಕೂ ಏನ್ ಗ್ರೀಕ್ ದೇಶದ ಅಲೆಕ್ಸಾಂಡರ್ ಬಂದ ಯಾವ ರೀತಿ ಬಂದ, ಅದೇ ರೀತಿ ಬ್ರಿಟಿಷರು ಸಹ ಸಮುದ್ರ ಮಾರ್ಗದ ಮೂಲಕ ನಮ್ಮ ದೇಶಕ್ಕೂ ಲಗ್ಗೆ ಇಟ್ಟು ಆಗ ಮೊಘಲ್ ಸಾಮ್ರಾಜ್ಯ ಆಡಳಿತ ನಡೆಸ್ತಾ ಇದ್ರು. ಮೊಘಲ್ ಸಾಮ್ರಾಜ್ಯದಲ್ಲಿ ಸಾವಿರದ ಆರ್ನೂರ ಎಂಟರಲ್ಲಿ ಭಾರತಕ್ಕೆ ಒಂದು ಈಸ್ಟ್ ಇಂಡಿಯಾ ಕಂಪನಿ ಒಬ್ಬ ಅಧಿಕಾರಿಯನ್ನು ಕಳಿಸ್ತಾರೆ. ಏನಕ್ಕೆ? ವ್ಯಾಪಾರ ಮಾಡಕ್ಕೆ. ಅವನ ಹೆಸರೇ ಅಕಿನ್ಸನ್. ಅವನು ಮೊಘಲ್ ದೇಶಕ್ಕೆ, ಮೊಘಲ್ ಸಾಮ್ರಾಜ್ಯಕ್ಕೆ ಬಂದು ಅವನು ಜಹಾಂಗೀರನ ಬಳಿ, ನಾನು ಸಮುದ್ರ ತೀರದಲ್ಲಿ ವ್ಯಾಪಾರ ಮಾಡುತ್ತೇನೆ, ನನಗೆ ಅವಕಾಶ ಮಾಡಿಕೊಡಿ ಅಂತ ಹೇಳಿ ಜಹಾಂಗೀರನ ಬಳಿ ವ್ಯಾಪಾರ ಮಾಡಕ್ಕೆ ಶುರು ಮಾಡ್ಕೊಂಡೇ ಬಿಡ್ತಾರೆ ಅವರು. ಆಗ ಸಮುದ್ರದ ತೀರದಲ್ಲಿ ವ್ಯಾಪಾರ ಕೈಗಾರಿಕೆಗಳನ್ನು ಸ್ಥಾಪನೆ ಮಾಡಿ ವ್ಯಾಪಾರ ಮಾಡ್ತಾ ಇರ್ಬೇಕಾದ್ರೆ ಅಷ್ಟಕ್ಕೆ ಸುಮ್ಮನೆ ಆಗ್ಲಿಲ್ಲ ಅವರು. ಸ್ವಲ್ಪ ಸ್ವಲ್ಪನೇ ಸಮಯ ತಗೊಂಡು ಸಾವಿರದ ಆರ್ನೂರ ಅಂದ್ ಹದಿನೈದರಲ್ಲಿ ಅವರು ಮತ್ತೆ ಬಂದು ಜಹಾಂಗೀರನ ಬಳಿ ಸಹ ಕೇಳ್ತಾರೆ, ನಮ್ಗೆ ಇಡೀ ಮೊಘಲ್ ಸಾಮ್ರಾಜ್ಯದಂತಹ ವ್ಯಾಪಾರ ಮಾಡಕ್ಕೆ ಅವಕಾಶ ಮಾಡಿಕೊಡಿ, ನಾವು ಆರ್ಥಿಕವಾಗಿ ನಿಮಗೆ ಸಹಾಯ ಮಾಡ್ತೀವಿ, ನಮ್ಗೆ ನಿಮ್ಗೆ ನಮ್ಮಲ್ಲಿ ಸೈನ್ಯ ಬಲ ಹೆಚ್ಚಾಗಿದೆ, ಆರ್ಥಿಕ ಬಲ ಹೆಚ್ಚಾಗಿದೆ, ಹಾಗಾಗಿ ದಯಮಾಡಿ ನಾವು ನಿಮ್ಗೆ ಸಹಾಯ ಮಾಡ್ತೀವಿ, ನಮ್ಗೆ ಮೊಘಲ್ ಸಾಮ್ರಾಜ್ಯದಂತಹ ನಮ್ಗೆ ಅವಕಾಶ ಮಾಡಿಕೊಡಿ ಅಂತ ಕೇಳ್ತಾರೆ. ಆಗ ಜಹಾಂಗೀರ್ ಅವಕಾಶ ಮಾಡಿಕೊಟ್ರು. ಅದೇ ತಡ ಅವರು ಮೊದಲಿಗೆ ನಮ್ಮ ದೇಶದಲ್ಲಿ ಫ್ರೆಂಚರು, ಡಚ್ಚರು, ಪೋರ್ಚುಗೀಸರು ಹಿಂಗೆ ಹಲವಾರು ದೇಶದವರು ಬಂದು ವ್ಯಾಪಾರ ಮಾಡಕ್ಕೆ ಶುರು ಮಾಡ್ಕೊಂಡಿರ್ತಾರೆ. ಹಾಗಾಗಿ ಅವರು ನಮ್ಗೆ ಇವರಿಂದ ಎಲ್ಲ ರಕ್ಷಣೆ ಬೇಕು, ನಮ್ಗೆ ಈ ರಕ್ಷಣೆಗೋಸ್ಕರ ನಮ್ಗೆ ಕೋಟೆಗಳು ಕಟ್ಕೊಳ್ಳೋಕೆ ಅವಕಾಶ ಮಾಡ್ಕೊಡಿ ಅಂತ ಮತ್ತೆ ಬಂದು ಜಹಾಂಗೀರ್ನ ಬಳಿ ಕೇಳ್ತಾರೆ. ಆಗ ಜಹಾಂಗೀರ್ ಅದಕ್ಕೂ ಅವ್ರಿಗೆ ಅವಕಾಶ ಮಾಡ್ಕೊಟ್ಬಿಡ್ತಾರೆ. ಇದೇ ತಡ ಶುರು ಮಾಡ್ಕೊಂಡ್ರು ನೋಡಿ ಅವರ ಚಾಳಿ ಬುದ್ಧಿನ ಒಂದಾದ ಮೇಲೆ ಒಂದರಂತೆ ಅಲ್ಲಲ್ಲಿ ಕೈಗಾರಿಕೆ ಕಟ್ಟಡಗಳನ್ನು ಕಟ್ಕೊಂಡ್ರು, ಕೋಟೆಗಳನ್ನು ಕಟ್ಕೊಂಡ್ರು, ಸ್ವಲ್ಪ ಸ್ವಲ್ಪ ಸೈನ್ಯನೇ ಒಳಗಡೆ ಕರ್ಸ್ಕೊಂಡ್ರು, ನಮ್ಮ ದೇಶದ ಒಳಗಡೆ ಕರ್ಸ್ಕೊಂಡು ಅವ್ರಿಗೆ ತರಬೇತಿಯನ್ನು ನೀಡಿದರು, ಮದ್ದು ಗುಂಡುಗಳನ್ನು ಶೇಖರಣೆ ಮಾಡ್ಕೊಂಡಿದ್ದರು. ತದನಂತರ ಬಂದಿದ್ದೆ ರಾಜ ರಾಜರುಗಳ ಮಧ್ಯೆ ಒಂದು ಒಡನಾಟವನ್ನು ತಂದಿಟ್ರು. ಅವರವರಾಗಿ ರಾಜರಾಜರುಗಳಲ್ಲೇ ಯುದ್ಧ ಮಾಡ್ಕೊಳ್ರಿ, ನಿಮ್ಗೆ ಆರ್ಥಿಕ ಸಹಾಯ ಮಾಡ್ತೀರಿ, ಸೈನ್ಯ ಸಹಾಯ ಮಾಡ್ತೀರಿ ಅಂತ ಒಡನಾಟ ತಂದಿಟ್ಟು ಯುದ್ಧ ನಮ್ಮ ನಮ್ಮವರ ನಮ್ಮ ನಮ್ಮವರಲ್ಲೇ ಯುದ್ಧಗಳನ್ನು ಮಾಡಲು ಶುರು ಮಾಡಿಕೊಂಡ್ಬಿಟ್ರು. ಇದಾದ ನಂತರ ಬಂದಿದ್ದೆ ಪ್ಲಾಸಿ ಕದನ. ಸಾವಿರದ ಐನೂರ ಸಾವಿರದ ಎಂಟುನೂರ ಐವತ್ತೇಳರಲ್ಲಿ ಬಂತು ಪ್ಲಾಸಿ ಕದನ. ಇದಾದ ಮೇಲೆ ಅವರು ಈಸ್ಟ್ ಇಂಡಿಯಾ ಕಂಪನಿಯ ಆಡಳಿತವನ್ನು ಬಿಗಿ ಭದ್ರವಾಗಿ ಕಟ್ಕೊಂಡ್ಬಿಟ್ರು ನಮ್ಮ ದೇಶದ ಎಲ್ಲಾ ಕಡೆ, ದಕ್ಷಿಣದಿಂದ ಉತ್ತರದಿಂದ ದಕ್ಷಿಣಕ್ಕೆ, ಪೂರ್ವದಿಂದ ಪಶ್ಚಿಮಕ್ಕೆ ಇಡೀ ದೇಶವನ್ನೇ ಆಕ್ರಮಣ ಮಾಡಿಕೊಂಡು ಅವರು ಈಸ್ಟ್ ಇಂಡಿಯಾ ಕಂಪನಿಗಳನ್ನು ಕಟ್ಕೊಂಡ್ಬಿಟ್ಟು ನಮ್ಮ ದೇಶವನ್ನು ಆಡಳಿತ ಕಂಪನಿ ಆಡಳಿತ ಮಾಡಕ್ಕೆ ಶುರು ಮಾಡ್ಕೊಂಡ್ಬಿಟ್ರು. ನಂತರ ಬಂದಿದ್ದೆ ಬಾಬರ್ ಕದನ. ಬಾಬರ್ ಕದನ ಆದ್ಮೇಲೆ ಒಂದೊಂದೇ ಪಾಲಿಸಿಗಳನ್ನು ತಂದ್ರು, ಒಂದೊಂದೇ ಪಾಲಿಸಿಗಳನ್ನು ತಂದು ನಮ್ಮ ದೇಶದಲ್ಲಿ ಇದ್ದ ಎಲ್ಲ ಸೈನಿಕರನ್ನು ಅವರು ಎಲ್ಲ ಶೋಷಕ ವರ್ಗದವರನ್ನು ಗುಲಾಮರನ್ನಾಗಿ ಮಾಡಿಕೊಂಡ್ರು. ಬಂದೆ ಬಂದಂತಹ ಸಾವಿರದ ಎಂಟುನೂರ ಐವತ್ತೇಳರ ವೇಳೆಗೆ ಇಡೀ ದೇಶವನ್ನೇ ಆಕ್ರಮಣ ಮಾಡಿಕೊಂಡ್ಬಿಟ್ರು ಬ್ರಿಟಿಷರು. ಅದಕ್ಕೆ ಕಾರಣ ಜಹಾಂಗೀರ್ನ ಕೊಟ್ಟಂತಹ ಒಂದು ಸಣ್ಣ ಅವಕಾಶವನ್ನ ಅವರು ಉಪಯೋಗಿಸ್ಕೊಂಡು ಇಡೀ ದೇಶವನ್ನೇ ಆಕ್ರಮಣ ಮಾಡಿಕೊಂಡ್ಬಿಟ್ರು. ಆವಾಗ್ಲೇ ನೋಡ್ರಿ ಶುರುವಾಯ್ತು ಸಾವಿರದ ಎಂಟುನೂರ ಐವತ್ತೇಳರಲ್ಲಿ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ ಶುರುವಾಯ್ತು. ಅದನ್ನ ಅವರು ಬ್ರಿಟಿಷರು ಸಿಪಾಯಿ ದಂಗೆ ಎಂದು ಹೇಳ್ತಾರೆ, ಆದ್ರೆ ನಮ್ಮವರೆಲ್ಲ ಹೇಳ್ತಾರೆ ಸ್ವತಂತ್ರ ಸಂಗ್ರಾಮ ಆವತ್ತೇ ಶುರು ಮಾಡ್ಕೊಂಡ್ರು. ಏನಿದಲ್ಲಿ ಹಿಂದೂ ಮುಸಲ್ಮಾನರು ಇಬ್ರು ಸೇರಿ ನಮ್ಮ ದೇಶದ ಸೈನ್ಯ ಕಟ್ಕೊಂಡು ವಿಶಾಲವಾದಂತ ಇದ್ ಮಾಡ್ತಾ ಇದ್ರು. ಅದನ್ನು ಒಡಿಬೇಕಂತ ಹೇಳಿ ಬ್ರಿಟಿಷರು ಸೈನ್ಯಗಳ ಮಧ್ಯೆನೇ ಒಡಕು ತರ್ಬೇಕಂತೇಳಿ ಹಸು ಮಾಂಸದ ದನದ ಕೊಬ್ಬನ್ನು ತಂದು ಹಿಂದಿಯ ಹಿಂದಿ ಮುಸ್ಲಿಂ ಇವ್ರಿಗಾಗಲ್ಲ, ಮುಸ್ಲಿಮರಿಗೆ ಹಿಂದಿ ಹಂದಿ ಮಾಂಸ ಹಂದಿ ಮಾಂಸದ ಕೊಬ್ಬನ್ನು ತಂದು ಎರಡು ಮಿಶ್ರಣ ಮಾಡಿ ಗುಂಡು ಮದ್ದುಗಳನ್ನ ಮಾಡಿ ಅವ್ರ ಕೋಟೆಗಳಲ್ಲಿ ರಕ್ಷಣೆ ಮಾಡ್ಕೊಂಡಿದ್ರು. ಅದನ್ನ ಏನ್ ಮಾಡ್ಬೇಕು, ಬಾಯಿಂದನೇ ಕಚ್ಚಿ ತೆಗಿಬೇಕಾಗಿತ್ತು. ಅದನ್ನು ನಿರಾಕರಿಸಿದ ಸೈನಿಕರು ಅವರಲ್ಲೇನೆ ಬಲವಂತದಿಂದ ಒಡೆದಾಟದ ಶುರುವಿಂದ ಅವರ ಕೈಯಲ್ಲಿ ಮಾಡಿಸ್ತಾ ಇದ್ರು. ಇದಕ್ಕೆ ಮಂಗಲ್ ಪಾಂಡೆ, ಕೋಲ್ಕತ್ತಾದ ಬರಕ್ಪುರದಲ್ಲಿದ್ದಂತಹ ಒಬ್ಬ ಸೈನಿಕ ಮಂಗಲ್ ಪಾಂಡೆ ಒಪ್ಲಿಲ್ಲ, ನಾವ್ ಇದನ್ನ ಬಾಯಿಂದ ತೆಗಿಯಲ್ಲ, ಯಾಕೆ ತೆಗಿಬೇಕು, ನಾವು ಹಸು ಕೊಬ್ಬು ಉಪಯೋಗಿಸಲ್ಲ, ಹಂದಿ ಕೊಬ್ಬು ಉಪಯೋಗಿಸಲ್ಲ ಅಂತ ನಮ್ಮ ಸೈನ್ಯದಲ್ಲೇ ಒಡಕು ಸ್ಟಾರ್ಟ್ ಆಯ್ತು. ಆವಾಗ ಬರಕ್ ಇವರು ಮಂಗಲ್ ಪಾಂಡೆ ಅಧಿಕಾರಿ ಬ್ರಿಟಿಷ್ ಸೈನ್ಯಲ್ಲಿ ಇಬ್ಬರು ಅಧಿಕಾರಿಗಳನ್ನು ಸಾಯಿಸಿದ್ರು. ಆಗಲೇ ಮುಂದಿಟ್ರು ನೋಡು, ಬ್ರಿಟಿಷ್ ದಾಳಿ ಮಾಡಲು ಸಜ್ಜು ಮಾಡ್ಬಿಟ್ರು ಆವಾಗ್ಲೇ. ಆಮೇಲೆ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ ಶುರು ಮಾಡಕ್ಕೆ ಮುನ್ನುಡಿ ಬರದೇ ಬಿಟ್ರು ನಮ್ಮ ಬ್ರಿಟಿಷರು. ಆಗ ಎಷ್ಟೋ ಜನ ನಮ್ಮ ಭಾರತ ದೇಶದ ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ, ತಾತ್ಯಾ ಟೋಪಿ ಮತ್ತು ನಾನಾ ಸಾಹೇಬರಂತಹ ದೇಶಭಕ್ತರು ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಮುಂದಾದ್ರು. ಆದ್ರೂ ನಮ್ಮ ದೇಶದಲ್ಲಿದ್ದಂತಹ ರಾಜರ ಒಡಕುಗಳಿಂದ ನಾವು ಪ್ರಥಮ ಸ್ವಾತಂತ್ರ್ಯದಲ್ಲಿ ಸೋಲಬೇಕಾಯಿತು. ಮಂಗಲ್ ಪಾಂಡೆಗೆ ಗಲ್ಲು ಶಿಕ್ಷೆ ಆಯಿತು. ಇದಾದ ಮೇಲೆ ಒಡೆದು ಆಳುವ ನೀತಿಯನ್ನು ತಂದ್ರು ಬ್ರಿಟಿಷರು. ನಮ್ಮಲ್ಲಿದ್ದಂತಹ ಗುಲಾಮಗಿರಿಯನ್ನು ಮಾಡಿದ್ರು. ಏನೇ ಇದ್ರೂ ಟ್ಯಾಕ್ಸ್ ನಾವು ಕಟ್ಟಲೇಬೇಕು, ನಾವು ಒಡೆದು ಒಡೆದು ಆಳಂತಹ ಪ್ರತಿ ಹಳ್ಳಿಯಲ್ಲೂ ಟ್ಯಾಕ್ಸ್ ಕಲೆಕ್ಟ್ ಮಾಡಂತಹ ಸಂದರ್ಭ ಬಂದೇ ಬಿಡ್ತು. ನೆಕ್ಸ್ಟ್ ಎರಡನೇ ಮಹಾಯುದ್ಧ ಶುರುವಾಯಿತು. ಇನ್ನು ಅವರಿಗಲ್ಲಿದ್ದಂತಹ ಮೈಸೂರು ಸಾಮ್ರಾಜ್ಯ ಅವ್ರಿಗೆ ಬೇಕಂತ ಮತ್ತೆ ದಕ್ಷಿಣಕ್ಕೆ ಬಂದ್ರು. ಮೈಸೂರು ಸಾಮ್ರಾಜ್ಯದಲ್ಲಿ ಮುಸ್ಲಿಂ ಆದ ಹೈದರಾಲಿಯು ನಮ್ಮ ದೇಶದ ರಾಜನನ್ನು ಬರೀ ಸೈನ್ಯಕ್ಕೆ ಅಂತ ಸೇರಿದಂತಹ ದೇಶ ಹೈದರಾಲಿನ ಸೇರಿಸ್ಕೊಂಡಿದ್ದಕ್ಕೆ ಅವನು ಕೃಷಿ ಎರಡನೇ ಕೃಷ್ಣ ದೇವರಾಯರನ್ನು ಹಿಂದಿಟ್ಟು ಅದೇ ಸಾಮ್ರಾಜ್ಯವನ್ನು, ಮೈಸೂರು ಸಾಮ್ರಾಜ್ಯವನ್ನು ಆಡಳಿತಕ್ಕೆ ಮುಂದಾದಿದ್ದ. ಅವನ ಮಗ ಟಿಪ್ಪು ಒಬ್ಬ ಭಾರತಕ್ಕೆ ದಕ್ಷ ರಾಜನಾಗಿ ಆಡಳಿತ ಮಾಡ್ದ. ಆಗ ಮೂರನೇ ಮಹಾ ಆಂಗ್ಲ ಯುದ್ಧದಲ್ಲಿ ಅವನನ್ನು ಸೋಲಿಸಿ ಕೊಂದ ನಂತರ ಇಡೀ ದೇಶವನ್ನೇ ಬ್ರಿಟಿಷ್ ಆಡಳಿತಕ್ಕೆ ತಂದ್ಬಿಡ್ತು. ನೆಕ್ಸ್ಟ್ ಬಂದಿದ್ದೆ ಗಾಂಧಿ ಯುಗ. ಗಾಂಧಿ ಯುಗ ಸಾವಿರದ ಒಂಬೈನೂರ ಇಪ್ಪತ್ತರಲ್ಲಿ ನಮ್ಮ ದೇಶಕ್ಕೆ ಗಾಂಧಿ ಯುಗ ಬಂದ್ಮೇಲೆ ಸ್ವತಂತ್ರ ಸಂಗ್ರಾಮಕ್ಕೆ ಹೊಸ ತಿರುವನ್ನೇ ತಂದು ಕೊಟ್ಬಿಡ್ತು ನಮ್ಮ ದೇ ಗಾಂಧಿ ಯುಗ. ಆ ಗಾಂಧಿ ಯುಗದಲ್ಲಿ ಕ್ವಿಟ್ ಇಂಡಿಯಾ ಚಳುವಳಿ ಅತಿ ಪ್ರಾಮುಖ್ಯತೆಯನ್ನು ಸಾವಿರದ ಒಂಬೈನೂರ ನಲವತ್ತ ಎರಡರಲ್ಲಿ ಆದಂತಹ ಕ್ವಿಟ್ ಇಂಡಿಯಾ ಚಳುವಳಿ ಅತಿ ಪ್ರಾಮುಖ್ಯತೆಯನ್ನು ತಂದುಕೊಡ್ತು. ಅದಕ್ಕೆ ನೆಹರು ಅವರು ಕಾಂಗ್ರೆಸ್ ಸಾವಿರದ ಎಂಟುನೂರ ಎಂಬತ್ತೈದರಲ್ಲಿ ಆದಂತಹ ಕಾಂಗ್ರೆಸ್ ಪಕ್ಷ, ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷ ಆಧೀನಕ್ಕೆ ಬಂತು. ಆಗನೇ ಬಂದಿದ್ದು ಗಾಂಧಿಯವರಿಗೆ ಕಾಂಗ್ರೆಸ್ ಪಕ್ಷ ನೇರವಾಗಿ ಬೆನ್ನೆಲುಬಾಗಿ ನಿಂತಿದ್ದು ಇನ್ನು ಹೊಸ ತಿರುವನ್ನೇ ತಂದುಕೊಡ್ತು. ಅತಿ ಹೆಚ್ಚು ವೇಗವಾಗಿ ನಮ್ಮ ಸ್ವತಂತ್ರ ಸಂಗ್ರಾಮ ಚಳುವಳಿಗಳು ಶುರುವಾಯಿತು.